ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ವಿಡಿಯೋ ಏನಿದೆ ನಿಜವಾಗ್ಲೂ ಸ್ನೇಹಿತರೆ ತುಂಬ ವಿಶೇಷವಾಗಿರೋ ವಿಡಿಯೋ. ನಾನು ಯಾವತ್ತೂ ಕೂಡ ವಿಡಿಯೋನ ಲೈಕ್ ಮಾಡಿ ಅಂತಲೂ ಕೇಳಿಲ್ಲ, ಶೇರ್ ಮಾಡಿ ಅಂತಲೂ ಕೇಳಿಲ್ಲ. ಇವತ್ತು ಕೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಯಾಕೆ ಅಂತಂದರೆ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋ ನಮ್ಮ ಕರ್ನಾಟಕ ಜನತೆ ನೋಡಬೇಕು. ನಮ್ಮ ಕರ್ನಾಟಕ ಜನತೆ ಈ ವಿಡಿಯೋನ ಯಾಕೆ ನೋಡಬೇಕು ಅಂದರೆ, ಮಾರ್ಡನ್ ಯುಗದಲ್ಲಿ ಆಯಿತಾ, ಈ ಮಾರ್ಡನ್ ಯುಗದಲ್ಲಿ ಮಾರ್ಡನ್ನಾಗಿ ಹೆಸರಿಟ್ರೇನೆ ನಮ್ಮ ಮಕ್ಕಳಿಗೆ ಆಯಿತಾ, ಟ್ರೆಂಡು ಟ್ರೆಂಡ್ ಆಗಿರೋ ಹೆಸರಿಡಬೇಕು, ಮಾರ್ಡನ್ ಆಗಿರೋ ಹೆಸರಿಡಬೇಕು ಅಂತೇಳಿ ಗೂಗಲ್ನೆಲ್ಲ ಸರ್ಚ್ ಮಾಡಿ ಆಯಿತಾ ಹೆಸರಿಡುವಂತಹ ಕೆಲವು ಆಯಿತಾ ಪೇರೆಂಟ್ಸಿಗೆ, ಕೆಲವು ತಂದೆ ತಾಯಿಗಳಿಗೆ ಈ ವಿಡಿಯೋ ಹೋಗಿ ಮುಟ್ಟಬೇಕು. ಏಕೆ ಅಂತಂದರೆ ಇದು ತುಂಬ ವಿಶೇಷವಾಗಿರೋ ವಿಡಿಯೋ. ಯಾಕೆಂದರೆ ನನ್ನ ಮನಸ್ಸಿಗೆ ತುಂಬ ಸಂತೋಷದಿಂದ ನಾನು ಆಯಿತಾ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಯಾಕೆಂತಂದರೆ ಈ ವಿಡಿಯೋನ ನಾನು ವ್ಯೂಸಿಗೋಸ್ಕರವಾಗಿನೋ ಆಯಿತಾ ಸುಮ್ಮನೆ ನಾವು ಮಾಡ್ತಾ ಇಲ್ಲ ಈ ವಿಡಿಯೋನ, ನನ್ನ ಮನಸ್ಸಿಗೆ ಸಂತೋಷವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ವಿಷಯ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು nehagowda ಆಯಿತಾ. nehagowda ಯಾರಪ್ಪ ಅಂತ ನೋಡೋದಾದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಮ್ಮ ಗೊಂಬೆ. ಯಾಕೆಂದರೆ ಲಕ್ಷ್ಮೀ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಲು ಅನ್ನೋದು ಅದು ಎಷ್ಟು ಸೂಪರ್ ಹಿಟ್ ಆಯಿತು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಒಂದು ಗೊಂಬೆ ಅಂತಲೇ ಪ್ರಖ್ಯಾತಿಯಾದಂತಹ ನಮ್ಮ nehagowda ಅವರು. nehagowda ಅವರು ಯಾರಪ್ಪ ಅಂತ ನೋಡೋದಾದರೆ, ಅವ್ರ ತಂದೆ ಬಂದುಬಿಟ್ಟು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಮೇಕಪ್ ಮ್ಯಾನ್ ಆಗಿದ್ದಂಥವ್ರು, ನಮ್ಮ ಚಿತ್ರರಂಗಕ್ಕೆ ಚಿರಪರಿಚಿತರು ಆಯಿತಾ. ಅದೇ ರೀತಿ nehagowdaರ ಅಕ್ಕ sonugowda ಅವರು ಕೂಡ ಸಿನಿಮಾಗಳಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಸಿದ್ಲಿಂಗು ಟೂ ಕೂಡ ಸಿನಿಮಾ ಆಲ್ರೆಡಿ ಶೂಟಿಂಗ್ ಆಗಿ ರಿಲೀಸ್ ಕೂಡ ರೆಡಿ ಇದೆ. ಓಕೆ, ಇಷ್ಟೊಂದೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಈಗ ಬರ್ತೀನಿ ವಿಷಯಕ್ಕೆ. nehagowda ಅವರು ಆಯಿತಾ ನಮ್ಮೆಲ್ಲರಿಗೂ ಗೊತ್ತು, ಅವರ ಬಾಲ್ಯ ಸ್ನೇಹಿತ ಚಂದು ಅವ್ರನ್ನ ಮದುವೆ ಆಗಿದ್ದರು. ಚಂದು ಅವರು ಕೂಡ ಇತ್ತೀಚೆಗೆ ಸೀರಿಯಲ್ ಕೂಡ ಕಾಣಿಸ್ಕೊಂಡಿದ್ರು. ಯಾಕೆ ಅಂತಂದರೆ ತುಂಬ ಒಳ್ಳೆಯ ಹುಡುಗ, ಅಂದರೆ ಸ್ನೇಹ ಸ್ನೇಹ ಜೀವಿ ಅಂತಲೇ ಹೇಳ್ಬೋದು. ಎಲ್ಲರ ಹತ್ರನೂ ತುಂಬ ಆಯಿತಾ ಅನ್ಯೋನ್ಯತೆಯಾಗಿರುವಂಥ ಮನುಷ್ಯ ಚಂದು ಅವರು. ಯಾಕೆ ನಾನು ನೋಡಿದ್ದೀನಿ ಚಂದು ಅವರು ಮಾಡಿದಂಥ ಸೀರಿಯಲ್ ಆಗಿರ್ಬೋದು, ಅವರು ಮಾಡಿದಂತಹ ಸೂಪರ್ ಜೋಡಿ ಇರ್ಬೋದು, ಎಲ್ಲವನ್ನು ನೋಡಿದ್ದೀನಿ. ಹಾಗಾಗಿ ನೇಹ ಮತ್ತು nehagowda ಮತ್ತು ಚಂದು ದಂಪತಿಗೆ ಒಂದು ಹೆಣ್ಮಗು ಆಗಿದೆ ಆಯಿತಾ, ತುಂಬ ಸುಂದರವಾಗಿರೋ ಹೆಣ್ಮಗು ಆಗಿದೆ. ಇತ್ತೀಚೆಗೆ ಆ ಹೆಣ್ಮಗುವಿಗೆ ಒಂದು ನಾಮಕರಣ ಶಾಸ್ತ್ರವನ್ನು ಮಾಡ್ತಾರೆ. ನಮ್ಮ nehagowda ದಂಪತಿಯವರು ಒಂದು ನಾಮಕರಣವನ್ನು ಮಾಡ್ತಾರೆ ಆ ಹೆಣ್ಮಗುವಿಗೆ ಆಯಿತಾ. ಇಷ್ಟೆಲ್ಲ ನಾನು ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ಈ ಮಾರ್ಡನ್ ಯುಗದಲ್ಲಿ ಖಂಡಿತವಾಗ್ಲೂ nehagowdaನಿಗೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. nehagowda ಮಾಡಿರುವಂಥ ಒಂದು ಈ ಕೆಲಸ ಏನಿದೆ ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ತುಂಬ ಮಾಡರ್ನ್ನಾಗಿ ಹೆಸರಿಡಬೇಕು ನಮ್ಮ ಮಕ್ಕಳಿಗೆ, ಯಾಕೆಂದರೆ ತುಂಬ ಮಾಡರ್ನ್ ಆಗಿರಬೇಕು ಹೆಸರು ಹೆಸರುಗಳು ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡುವಂತಹ ಪೇರೆಂಟ್ಸ್ಗಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ನಮ್ಮ ಕಲಾಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಮೊದಲೆಲ್ಲ ನಮ್ಮ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಆಯಿತಾ ಹೆಣ್ಮಕ್ಳಿಗೆ ನದಿಗಳ ಹೆಸರಿಡೋರು, ದೇವ್ರ ಹೆಸರಿಡೋರು. ನದಿಗಳು ಎಷ್ಟು ನದಿ, ಕಾವೇರಿ, ಯಮುನಾ, ತುಂಗಾ, ಈ ಥರ ನದಿಗಳ ಹೆಸರಿಡೋರು, ಗಂಗಾ, ಆಯಿತಾ? ಈ ಥರ ನದಿಗಳ ಹೆಸರುಗಳನ್ನ ನಮ್ಮ ಹೆಣ್ಮಕ್ಳಿಗೆ ಇಡೋರು. ಅದೇ ರೀತಿ ದೇವ್ರ ಹೆಸರಿಡೋರು, ಅನ್ನಪೂರ್ಣೇಶ್ವರಿ, ಆಯಿತಾ, ಅನ್ನಪೂರ್ಣೆ, ಶಾ ಶೃಂಗೇರಿ ಶಾರದಾಂಬ ಹೆಸರು ಶಾರದೆ, ಹ್ಞೂ ಈ ಥರ ಎಷ್ಟೋ ಹೆಸರು, ವೈಷ್ಣವಿ, ತುಂಬ ಒಳ್ಳೊಳ್ಳೆಯ ನಮ್ಮ ಕನ್ನಡದ ಆಯಿತಾ ಅವಕ್ಕೆ ಆ ಹೆಸರಿಗೆ ಒಂದು ಅರ್ಥ ಇರುವಂಥ ಹೆಸರುಗಳನ್ನ ಇಡೋರು, ಸರಿಯಾ? ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಅದೊಂದು ಮೊದಲಿಂದ ನಡ್ಕೊಂಡು ಬಂದಿತ್ತು. ಹೆಣ್ಣು ಮಕ್ಕಳಿಗೆ ದೇವರ ಹೆಸರು, ನದಿಗಳ ಹೆಸರು, ತುಂಬ ಅರ್ಥಗರ್ಭಿತವಾಗಿರೋ ಹೆಸರುಗಳನ್ನ ಇಡೋರು ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತ ಅವರು. ಅದೇ ರೀತಿ ನಮ್ಮ ತಂದೆ ತಾಯಿಗಳು ಆಗಿನ ಕಾಲದಲ್ಲಿ ಮಕ್ಕಳುಗಳಿಗೆ ಒಂದು ಒಳ್ಳೆಯ ಹೆಸರುಗಳು ಅಂದರೆ ಕರೆಯೋಕ್ಕೆ ತುಂಬ ಈಸಿಯಾಗಿ ಬರಬೇಕು, ಆ ಥರ ಹೆಸರುಗಳನ್ನ ಇಡೋರು. ಆದರೆ ಈಗ ಈ ಕಲಿಯುಗದಲ್ಲಿ, ಈ ಮಾರ್ಡನ್ ಯುಗದಲ್ಲಿ ಮಕ್ಕಳಿಗೆ ಹೆಸರಿಡಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡುವಂಥ ಕಾಲ ಬಂದಿದೆ. ತಂದೆ ತಾಯಿಗಳು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, ಆ ಒಂದು ಹೆಸರಿನ ಅರ್ಥ ಏನು ಆಯಿತಾ, ಅದನ್ನೆಲ್ಲ ಸರ್ಚ್ ಮಾಡಿ ಆಯಿತಾ, ಅದು ಕರೆಯೋಕ್ಕೆ ಬರಲ್ಲ ನಮಗೆ. ಕೊನೆಗೆ ನಾವು ಹೆಸರು ಕರಿಯೋಕ್ಕೆ ಬರದಲ್ಲೇ ಏನೇ ಪುಟ ಚೆನ್ನಾಗಿದೆಯಾನಪ್ಪ, ಏನಪ್ಪ ಚೆನ್ನಾಗಿದೆಯನಪ್ಪ ಈ ಥರ ಮಾತಾಡಿಸ್ಬೇಕು ನಾವು. ಹೆಸರು ಕರಿಯೋಕ್ಕೆ ಬರಲ್ಲ ನಮಗೆ, ಆಯಿತಾ? ಪಾಪ ವಯಸ್ಸಾಗಿರುವಂಥವ್ರಿಗೆ ತನ್ನ ಮೊಮ್ಮಕ್ಕಳ ಹೆಸರನ್ನ ಕರಿಯೋಕ್ಕೆ ಬರಲ್ಲ. ಪಾಪ ಅವರು ಪುಟ ಮನೆ ಈ ಥರ ಮಾತಾಡ್ತಾರೆ, ಯಾಕೆಂದ್ರೆ ಅವ್ರಿಗೆ ಹೆಸರನ್ನ ಆ ಉಚ್ಚರಿಸೋಕ್ಕೆ ಬರಲ್ಲ. ಆ ಥರದ ಹೆಸರುಗಳನ್ನ ಈ ಮಾರ್ಡನ್ ಯುಗದಲ್ಲಿ ಇಡ್ತಾ ಇದ್ದಾರೆ. ಆದರೆ ನಮ್ಮ ನೇಹಾ ಗೌಡ ಅವರು ತಮ್ಮ ಮಗಳಿಗೆ ನಮ್ಮ ಆಯಿತಾ ಶೃಂಗೇರಿ ಶಾರದೆ ಹೆಸರಿಟ್ಟಿದ್ದಾರೆ, ಶಾರದಾ ಅಂತ ಹೆಸರಿಟ್ಟಿದ್ದಾರೆ. ಖಂಡಿತವಾಗ್ಲೂ ಆಯಿತಾ ಈ ಒಂದು ಹೆಸರನ್ನ ಕೇಳಿ ಆಯಿತಾ ನನಗೆ ತುಂಬ ಮನಸ್ಸಿಗೆ ಸಂತೋಷ ಆಯಿತು. ಯಾಕೆಂದರೆ ಇಂಥ ಮಾರ್ಡನ್ ಯುಗದಲ್ಲಿ ನೇಹ ಕೂಡ ಆಯಿತಾ ಸಿನಿಮಾದಲ್ಲಿದ್ದಾರೆ, ಸೀರಿಯಲಲ್ಲಿದ್ದಾರೆ, ಅವರು ಕೂಡ ಹೈಫೈ ಲೈಫನ್ನು ಅನುಭವಿಸ್ತಾ ಇದ್ದಾರೆ. ಅವ್ರ ಗಂಡ ಕೂಡ ಫಾರಿನಲ್ಲಿ ಇದ್ದಂಥವ್ರು, ಚಂದು ಫಾರಿನಲ್ಲಿದ್ದರು ಅವರು. ಸೀರಿಯಲಿಗೆ ಬರುವಂಥ ಮು ಸೀರಿಯಲ್ಗೂ ಬರೋದಕ್ಕಿಂತ ಮುಂಚೆ ಅವರು ಫಾರಿನಲ್ಲಿದ್ದವರು ಚಂದು ಅವರು. ಆದರೆ ಈ ನೇಹಗೌಡ ದಂಪತಿ ಅದು ಯಾವುದನ್ನು ಲೆಕ್ಕಕ್ಕೆ ಇಟ್ಕೊಂಡನೆ ಆಯಿತಾ ನಮ್ಮ ಸಂಸ್ಕೃತಿ ಆಯಿತಾ, ಆ ಒಂದು ಹಳೆಯ ಹೆಸರು ಏನಿದೆ, ದೇವರ ಹೆಸರು, ಶೃಂಗೇರಿಯ ಶಾರದೆ ಹೆಸರು, ಶಾರದಾ ಅಂತ ಹೆಸರಿಟ್ಟಿದ್ದಾರೆ ಮಗಳಿಗೆ. ಅದನ್ನು ಕೇಳಿ ನನಗಂತೂ ತುಂಬ ಸಂತೋಷ ಆಯಿತು. ಏಕೆ ಅಂತಂದರೆ ಈ ಒಂದು ಮಾಡ್ರನ್ ಯುಗದಲ್ಲಿ ಪೇರೆಂಟ್ಸ್ಗಳು ಅವ್ರ ಮಕ್ಕಳಿಗೆ ಇಡುವಂಥ ಹೆಸರುಗಳನ್ನ ಕೆಲವೊಂದನ್ನು ನಮಗೆ ಕರೆಯೋಕ್ಕೆ ಬರಲ್ಲ, ಆ ಥರ ಹೆಸರುಗಳು ಇಡ್ತಾರೆ. ಆದರೆ ನೇಹಾ ಗೌಡ ಅವರು ಅವರ ಮಗಳಿಗೆ ಶಾರದಾ ಅಂತ ಹೆಸರಿಟ್ಟು ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ಲು ಟ್ರೆಂಡಿಂಗಲ್ಲಿದೆ, ಎಲ್ಲ ಕಡೆ ಕೂಡ ಈ ಒಂದು ಮಾತು ಕೇಳಿ ಬರ್ತಾಯಿದೆ. ಅಂದರೆ ಮಾರ್ಡನ್ ಯುಗದಲ್ಲಿ ನಮ್ಮ ಸಂಸ್ಕಾರದ ಪ್ರಕಾರ, ನಮ್ಮ ಸಂಸ್ಕೃತಿಯ ಪ್ರಕಾರ ದೇವರ ಹೆಸರಿಟ್ಟ ನೇಹಾ ಗೌಡ ದಂಪತಿ ಅವ್ರ ಮಗಳಿಗೆ ಅಂತೇಳಿ ಎಲ್ಲ ಕೂಡ ಟ್ರೆಂಡಿಂಗಲ್ಲಿದೆ, ವೈರಲ್ ಆಗ್ತಾ ಇದೆ. ನೇಹಾ ಗೌಡ ಅವರ ಮಗಳ ನಾಮಕರಣದ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಗೊತ್ತಾ? ಇನ್ನೂ ಕೂಡ ನಮ್ಮ ಕರ್ನಾಟಕ ಜನತೆ, ನಮ್ಮ ಕನ್ನಡ ಜನತೆ ಇನ್ನೂ ಕೂಡ ಸಂಸ್ಕೃತಿಯ ಬಗ್ಗೆ ಎಷ್ಟು ಅವರಿಗೆ ಪ್ರೀತಿ ಗೌರವ ಇದೆ ಅನ್ನೋದು ಗೊತ್ತಾಗ್ತಿದೆ. ಯಾರಿಗಾದರೂ ಸಂಸ್ಕೃತಿಯ ಬಗ್ಗೆ ಗೌರವ ಇದ್ದರೆ, ನಮ್ಮ ಕನ್ನಡದ ಬಗ್ಗೆ ಗೌರವ ಇದ್ದರೆ, ನಮ್ಮ ಕರ್ನಾಟಕದ ಬಗ್ಗೆ ಗೌರವ ಇದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಅಂತೀನಿ. ಯಾಕೆ ಅಂದರೆ ಈ ಥರ ವಿಡಿಯೋಗಳಿದಾವಲ್ಲ, ಇವಕ್ಕೆ ವ್ಯೂಸು ಅದೆಲ್ಲ ಡಸಂಟ್ ಮ್ಯಾಟರ್. ಇದು ನಾಲ್ಕು ಜನಕ್ಕೆ ತಲುಪಬೇಕು. ಅವ್ರ ಮಕ್ಕಳಿಗೆ ಹೆಸರಿಡತ್ತಿಗೆ ಗೂಗಲ್ನೆಲ್ಲ ಹೋಗಿ ಅವ್ರು ಕೇಳಬೇಕಾಗಿರೋದು, ಗೂಗಲಲ್ಲೆಲ್ಲ ಹೋಗಿ ಅವ್ರು ಟೈಪ್ ಮಾಡಬೇಕಾಗಿರೋದು. ಅವ್ರ ಮನೆಯಲ್ಲಿ ಇರುವಂತಹ ಅಜ್ಜ ಅಜ್ಜಿನ ಕೇಳಬೇಕು, ಅಪ್ಪ ಅಮ್ಮನ್ನ ಕೇಳಬೇಕು. ಅವ್ರು ಹೇಳ್ತಾರೆ ಆ ಮಕ್ಕಳಿಗೆ ಹೆಸರನ್ನ, ಅವ್ರಿಗೆ ಗೊತ್ತು. ಅವ್ರನ್ನ ಕೇಳಿ, ನಿಮ್ಮ ಮನೆ ತಾತ ಅಜ್ಜಿನ ಕೇಳಿ, ನನ್ನ ನಿಮ್ಮ ಮೊಮ್ಮಗಳಿಗೆ ಏನು ಹೆಸರಿಡ್ಲಿ ಅಂತ ಕೇಳಿ, ನಿಮ್ಮ ಮರಿ ಮಗಳಿಗೆ ಏನು ಹೆಸರಿಡ್ಲಿ ಅಂತ ಕೇಳಿ, ಅವ್ರು ಹೇಳ್ತಾರೆ. ಅದು ಬಿಟ್ಟು ನೀವು ಗೂಗಲಲ್ಲಿ ಹೋಗಿ ಟೈಪ್ ಮಾಡೋದಲ್ಲ. ಈಗಲೂ ಕೂಡ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಎತ್ತಿಡಿತಾ ಇದ್ದಾರಲ್ವ, ಇಂಥ ಒಂದು ಕೆಲವೊಂದು ದಂಪತಿಗಳಿಗೆ ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳಬೇಕು. ಏಕೆಂದರೆ ನೇಹಾ ಗೌಡ ಅವರು ಶಾರದಾ ಅಂತ ಹೆಸರಿಟ್ಟಿರೋದು ಎಷ್ಟು ಜನ ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಗೊತ್ತಾ? ಎಲ್ಲರೂ ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಂತಿದ್ದಾರೆ. ಇಂಥ ಮಾಡ್ರನ್ ಯುಗದಲ್ಲಿ, ಇಂಥ ಕಂಪ್ಯೂಟರ್ ಯುಗದಲ್ಲಿ, ಇಂಥ ಫೈವ್ ಜಿ ಯುಗದಲ್ಲೂ ಕೂಡ ತನ್ನ ಮಗಳಿಗೆ ಶಾರದಾ ಅಂತ ಹೆಸರಿಟ್ಟಂತಹ ನೇಹಾ ಗೌಡ ಅವರಿಗೆ ಶಬ್ಬಾಷ್ ಅಂತ ಇದ್ದಾರೆ, ಚಪ್ಪಾಳೆ ತಡ್ತಾ ಇದ್ದಾರೆ. ಯಾಕೆ ನಾನು ಈ ವಿಡಿಯೋ ಮಾಡಬೇಕು ಅಂದ್ಕೊಂಡೆ ಅಂತಂದರೆ, ನಿಜವಾಗ್ಲೂ ಕೂಡ ನಾವು ಎಲ್ಲರೂ ಕೂಡ ಇಂಥವನ್ನ ಆಯಿತಾ ನಿಜವಾಗ್ಲೂ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿ ಇದು ನಾಲ್ಕು ಜನಕ್ಕೆ ತಲುಪಬೇಕು. ತಂದೆ ತಾಯಿಗಳು ತನ್ನ ಮಕ್ಕಳು ಹುಟ್ಟಿದಾಗ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಬೇಡಿ ದಯವಿಟ್ಟು ಹೆಸರುಗಳನ್ನ. ನಿಮ್ಮ ತಾತ ಮುತ್ತಾತರು ಏನಿಟ್ಟಿದ್ದಾರೆ, ನಿಮ್ಮ ತಂದೆ ತಾಯಿಗಳು ಏನಿಟ್ಟಿದ್ದಾರೆ ಅವ್ರ ಹತ್ರ ಕೇಳಿ, ನಿಮ್ಮ ತಾತ ಮುತ್ತಾತರನ್ನ ಕೇಳಿ, ನಿಮ್ಮ ಅಪ್ಪ ಅಮ್ಮನ ಕೇಳಿ, ಅವರು ಹೇಳ್ತಾರೆ ಅವರ ಮೊಮ್ಮಕ್ಕಳಿಗೆ ಯಾವ ಹೆಸರಿಡಬೇಕು ಅನ್ನೋದನ್ನು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಂಸ್ಕಾರ ಮತ್ತು ನಮ್ಮ ಕರ್ನಾಟಕದಲ್ಲಿ ಆಯಿತಾ ಕೆಲವೊಂದು ಹೆಸರುಗಳು ನಿಜವಾಗಲೂ ಕೂಡ ಆಯಿತಾ ನಮ್ಮ ಸಂಸ್ಕಾರಕ್ಕೆ ತುಂಬಾ ಆಯಿತಾ ಹತ್ತಿರವಾಗಿರುವಂಥ ಹೆಸರುಗಳು. ಯಾಕೆಂತಂದರೆ ಇವತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಂದರೆ ಇವತ್ತು ಅನ್ನಪೂರ್ಣೇಶ್ವರಿ ಹೆಸರಿಟ್ಟಿರುವಂಥವರಿಗೆ ನಿಜವಾಗ್ಲೂ ಕೂಡ ಅನ್ನಪೂರ್ಣೆ ಅನ್ನೋ ಒಂದು ಭಾವದಿಂದ ನೋಡ್ತಾರೆ ಆಯಿತಾ. ಈಗ ಶೃಂಗೇರಿಯ ಶಾರದಾಂಬೆ ಹೆಸರು ಶಾರದಾ ಅಂತ ಹೆಸರಿಟ್ಟರೆ ದೇವರ ರೂಪದಲ್ಲಿ ನೋಡ್ತಾರೆ. ವೈಷ್ಣವಿ ಆಯಿತಾ, ವೈಷ್ಣವಿ ದೇವಿಯ ಥರ ನೋಡ್ತಾರೆ. ಯಾಕೆ ದೇವರುಗಳ ಹೆಸರುಗಳನ್ನ ಹೆಣ್ಮಕ್ಳಿಗೆ ಇಡ್ತಾ ಇದ್ರು ಅಂದರೆ ತುಂಬ ಅರ್ಥಗರ್ಭಿತವಾದ ಹೆಸರುಗಳನ್ನ ಯಾಕೆ ಇಡ್ತಾ ಇದ್ರು ನಮ್ಮ ಹಿರಿಯರು ಅಂದರೆ, ಆ ಒಂದು ಹೆಸರಿಗೆ ಮತ್ತು ಅವರಿಗೆ ಮರ್ಯಾದೆ ಕೊಡಲಿ ಅನ್ನೋದಕ್ಕೋಸ್ಕರವಾಗಿ ನೇಹಾ ಗೌಡ ಅವರು ಅವರ ಮಗಳಿಗೆ ಶಾರದಾ ಅಂತ ಹೆಸರಿಟ್ಟಿರೋದು ನಿಜವಾಗ್ಲೂ ಕೂಡ ನೇಹಾ ಗೌಡ ದಂಪತಿಗೆ ನಿಜವಾಗ್ಲೂ ನಾನು ಆಯಿತಾ ಹ್ಯಾಟ್ಸಪ್ ಅಂತಲೇ ಹೇಳ್ತೀವಿ. ಇವತ್ತು ನೇಹಾ ಗೌಡ ಅವರ ಮಗಳು ಆಯಿತಾ ಎಲ್ಲೆಲ್ಲೂ ಟ್ರೆಂಡಿಂಗಲ್ಲಿದ್ದಾರೆ. ಆ ಶಾರದಾ ಅಂತ ಹೆಸರಿಟ್ಟಿರೋತ್ತಿಗೆ ನಮ್ಮ ಕರ್ನಾಟಕ ಜನತೆ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಎಲ್ಲ ಕ್ರಿಯೇಟರ್ಸುಗಳು ಕೂಡ ಆ ವಿಡಿಯೋ ಹಾಕ್ತಾ ಇದ್ದಾರೆ ಆಯಿತಾ. ಅದೇ ರೀತಿ ಆ ಫೋಟೋಸ್ ಹಾಕಿ ಆಯಿತಾ ವಿಶಸ್ ತಿಳಿಸ್ತಾ ಇದ್ದಾರೆ ನೇಹಗೌಡ ಅವರಿಗೆ, ನೀವು ಒಳ್ಳೆ ಹೆಸರಿಟ್ಟಿದ್ದೀರಾ ಇಂಥ ಮಾಡ್ರನ್ ಯುಗದಲ್ಲಿ ಆಯಿತಾ ನಿಮ್ಮ ಮಗಳಿಗೆ ನೀವು ಆಯಿತಾ ಶಾರದಾ ಅಂತ ಹೆಸರಿಟ್ಟಿದ್ದೀರಾ, ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ಧ್ರುವ ಸರ್ಜಾ ಅವರಿದ್ದಾರಲ್ಲ, ಅವ್ರ ಮಗಳಿಗೆ ಅವರು ದ್ರಾಕ್ಷಾಯಣಿ ಅಂತ ಇಟ್ಟಾಗಲೂ ಕೂಡ ನಾನು ಅದೇ ಮಾತನ್ನು ನಾನು ಹೇಳಿದ್ದೆ. ಯಾಕೆಂದರೆ ಅವೆಲ್ಲ ನೋಡಿ, ದ್ರಾಕ್ಷಾಯಣಿ ಧ್ರುವ ಸರ್ಜಾ ಅವರು ಅವರ ಮಗಳಿಗೆ ಧ್ರುವ ಸರ್ಜಾ ಅವರು ಅವ್ರ ಮಗಳಿಗೆ ಆಯ್ತಾ ರುದ್ರಾಕ್ಷಿ, ಸಾರಿ ದ್ರಾಕ್ಷಾಯಣಿ ಅಲ್ಲ, ರುದ್ರಾಕ್ಷಿ ಅಂತ ಹೆಸರಿಟ್ಟಾಗಲೂ ಕೂಡ ನನಗೆ ತುಂಬ ಖುಷಿಯಾಗಿತ್ತು. ಯಾಕೆಂದರೆ ಧ್ರುವ ಸರ್ಜಾ ಅವರು ಅವ್ರ ಮಗಳಿಗೆ ರುದ್ರಾಕ್ಷಿ ಅಂತ ಹೆಸರಿಟ್ಟಾಗ ಕೆಲವು ಕೆಲವರಿಗೆ ಇದು ಅರ್ಥ ಆಗಿಲ್ಲ ರುದ್ರಾಕ್ಷಿ ಅಂದರೆ ಏನು ಅಂತ. ಧ್ರುವ ಸರ್ಜಾ ಅವರು ಆ ರುದ್ರಾಕ್ಷಿ ಅನ್ನೋ ಹೆಸರಿಟ್ಟಿದಾರಲ್ಲ, ಅದು ನಿಜವಾಗ್ಲೂ ಕೂಡ ಆಯ್ತಾ ದೇವರ ಹೆಸರು ಅದು. ಅದಕ್ಕೆ ತುಂಬಾ ಶಕ್ತಿಯುತವಾಗಿರೋ ಹೆಸರು ಅದು ರುದ್ರಾಕ್ಷಿ ಅನ್ನೋದು. ಅದಕ್ಕಾಗೇನೆ ನಮ್ಮ ಧ್ರುವ ಸರ್ಜಾ ಅವರು ಅವ್ರ ಮಗಳಿಗೆ ರುದ್ರಾಕ್ಷಿ ಅಂತ ಹೆಸರಿಟ್ಟಿದ್ದು. ಅಂದರೆ ಆ ರುದ್ರಾಕ್ಷಿ ಅಂತಂದ್ರೆ ಆ ಹೆಸರಲ್ಲಿ ತುಂಬಾ ಅರ್ಥ ಇದೆ, ಅದು ತುಂಬಾ ನಮ್ಮ ಸಂಸ್ಕೃತಿಗೆ ನಮ್ಮ ಕಲಾಚಾರಕ್ಕೆ ಅದು ಹತ್ರವಾಗಿರೋ ಹೆಸರು. ಹಾಗಾಗಿ ಧ್ರುವ ಸರ್ಜಾ ಅವರು ಅವ್ರ ಮಗಳಿಗೆ ಆ ಥರ ಹೆಸರಿಟ್ಟರು. ನಿಜವಾಗ್ಲೂ ಕೂಡ ಆಯಿತಾ ನೇಹಾ ಗೌಡ ಅವರೇ ನಿಮ್ಮ ಮಗಳಿಗೆ ಶಾರದಾ ಅಂತ ಹೆಸರಿಟ್ಟಿದ್ದು ನನಗಂತೂ ತುಂಬ ಖುಷಿಯಾಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಆಯಿತಾ ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತೀನಿ. ನಾಲ್ಕು ಜನಕ್ಕೆ ತಲುಪಬೇಕು, ಯಾಕೆಂದರೆ Google ನ ನಂಬ್ಕೊಂಡು ಹೆಸರಿಡುವಂತಹ ಪೇರೆಂಟ್ಸಿಗೆ ಈ ವಿಡಿಯೋ ಹೋಗಿ ತಲುಪಬೇಕು ಅನ್ನೋದು ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.